Hi hello, welcome back to our YouTube channel. So ಇವತ್ತು ಹಾಲು ಕೆನೆಯಿಂದ ಬೆಣ್ಣೆ ಮಾಡಿ ತುಪ್ಪ ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ. ಸೊ ಇದು ಒಂದು ಟ್ವೆಂಟಿ ಡೇಸಿಂದ ಕಲೆಕ್ಟ್ ಮಾಡಿರೋಂಥ ಹಾಲು ಕೆನೆ. ಇದನ್ನು ಯಾವ ಥರ ಬೆಣ್ಣೆ ಮಾಡಿ ತುಪ್ಪ ಮಾಡೋದಂತ ತೋರಿಸ್ತೀನಿ ಬನ್ನಿ. ಸೊ ನೋಡ್ಬೋದು ಎಷ್ಟಾಗಿದೆ ಅಂತೇಳಿ. ಒಂದು ಟ್ವೆಂಟಿ ಡೇಸ್ಗೆ ಕಲೆಕ್ಟ್ ಆಗಿರುವಂಥ ಕೆನೆ ಇದು. ಸೊ ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಕೆನೆ ಹಾಕ್ಕೋಬೇಕು. ಸ್ವಲ್ಪನೇ ಹಾಕ್ಕೋಬೇಕು, ಹಾಗೆ ಸ್ವಲ್ಪ ನೀರು ಹಾಕ್ಕೋಬೇಕು, ಕೋಲ್ಡ್ ವಾಟರ್ ಹಾಕ್ಕೋಬೇಕು. ಕೋಲ್ಡ್ ವಾಟರ್ ಹಾಕ್ಕೊಂಡ್ರೆ ಬೆಣ್ಣೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ತುಂಬ ಹಾಕ್ಕೊಂಡ್ರೆ ಚೆಲ್ಬಿಡುತ್ತೆ ಅಂತೇಳಿ. ಹೀಗೆ ಮನೇಲೇ ಮಾಡ್ಕೋಬೋದು ನ್ಯಾಚುರಲ್ ಆಗಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಚೆಲ್ಬಾರ್ದು ಅಂತೇಳಿ ಈ ಥರ ಬಟ್ಟೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಹೀಗೆ ಇದಿಷ್ಟನ್ನು ಮಾಡ್ಕೊಳ್ಳೋಣ. ತುಪ್ಪ ಮಾಡೋಣ ನಿನಗೆ ಅಂತೇಳಿ. ನಿಂಗೆ ತುಪ್ಪ ಬೇಡ? ತುಪ್ಪ ಇಲ್ಲಾಂದ್ರೆ ಮಮ್ಮೂನೇ ತಿನ್ನಕ್ಕಿಲ್ಲಲ್ಲ ನೀವು. ಇವಾಗ ಈ ಥರ ಆಗಿದೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಸೊ ಈಗ ರುಬ್ಕೊಂಡೆಲ್ಲ ಆಗಿದೆ. ಸೊ ಇಷ್ಟು ಬೆಣ್ಣೆ ಬಂದಿದೆ ನೋಡಿ. ಸೊ ನಿಮಗೆ ಬೆಣ್ಣೆನೂ ಆಗುತ್ತೆ, ಹಾಲು ಆಗುತ್ತೆ. ಈ ಥರ ಒಂದು ಟ್ರಿಕ್ಸ್ನ ಯೂಸ್ ಮಾಡಿದ್ರೆ ನೋಡ್ಬೋದು. ಇದೆಲ್ಲ ತುಂಬ ರೇಟ್ ಇರುತ್ತೆ, ಮತ್ತು ಹೊರ್ಗಡೆ ಎಲ್ಲ ತಗೊಂಡ್ರೆ ತುಂಬ ರೇಟ್ ಇರುತ್ತೆ. ಮತ್ತು ಅಲ್ಲಿ ತುಂಬ ಪ್ಯೂವರ್ ಬೆಣ್ಣೆ ಕೊಡ್ತಾರೆ ಅಂತಲೂ ಗೊತ್ತಿರಲ್ಲ, ಇದೆಲ್ಲ ಮಿಕ್ಸ್ ಮಾಡಿರ್ತಾರೆ. ಹೊರ್ಗಡೆ ಎಲ್ಲ ಇಷ್ಟು ದಪ್ಪ ತೆಗಿತೀವಿ ಅಂತ ಹೇಳಿದ್ರೆ ಟು ಫಿಫ್ಟಿ ಟೂ ಹಂಡ್ರೆಡ್ ಹಂಗಿರುತ್ತೆ. ಇದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ, ಎಷ್ಟು ಬರ್ಬೋದು ಅಂದ್ಕೋತೀನಿ. ಸೊ ನೋಡಿದ್ರಲ್ಲ, ಈ ಥರ ನಾವು ಯಾವಾಗಲೂ ಬೆಣ್ಣೆ ಮಾಡಿ ತುಪ್ಪ ಮಾಡ್ಕೊತೀವಿ. ಸೊ ಇವಿ ಈ ಥರ ಮಾಡೋದು ಇಷ್ಟ ಆಗುತ್ತೆ ಅಂದ್ಕೊತೀನಿ ನಿಮಗೂ. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಆದಷ್ಟು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ಇದಿಷ್ಟು ಆಗುತ್ತೆ. ನಾವು ಒಂದು ಮಂತ್ಲಿ ಒಂದು ಸಲ ಎರಡು ಒಂದು ಸಲ ಮಾಡ್ತೀವಿ ಅಂದರೆ ತುಂಬ ಜಾಸ್ತಿ ಆದಾಗಲೇ ಮಾಡ್ಕೊತೀವಿ, ಕಮ್ಮಿ ಕಮ್ಮಿ ಏನು ಮಾಡೋದಂತೇಳಿ.
ಏನು ಚಾರ್ಜಿಂಗ್ ಹೊರ್ಟೋಗಿದ್ದು?
ಸೊ ಇಷ್ಟು ದಪ್ಪ ಬಂದಿದೆ, ನಾಲ್ಕು ಉಂಡೆ ಆಗಿದೆ.
ಏನು ತಿಂಗಳು ಒಂಬತ್ತು ತಿಂಗಳು ಹೊಟ್ಟೆ ಸಣ್ಣ ಐತೆ.
ಹೀಗೆ ತೊಳ್ಕೊಳ್ಳಿ, ಅದ್ರದ್ದು ಸ್ಮೆಲ್ಲೆಲ್ಲ ಹೋಗಲಿ.
ಎಲ್ಲಿ ಅಮ್ಮ ತಗೊಂಡೋಯ್ತು ಮೊಬೈಲು? ಹೋಗ ಅಮ್ಮನ ತೀಸ್ಕೊಬಾಗ ಮೊಬೈಲು.
ಈ ಥರ ಉಂಡೆನ
ಅಮ್ಮ ಕೊಡಕ್ಕಿಲ್ಲ, ಕಿತ್ಕೊಂಡು ಹೋಯ್ತು. ನಾನೇನು ಮಾಡಲಿ?
ಒಂದೆರಡು ಮೂರು ಸಲ ನೀರು ಚೇಂಜ್ ಮಾಡಿಕೊಂಡು ವೈಟ್ ಕಲರ್ ಬರೋವರೆಗೂ
ಅಮ್ಮ ಕಿತ್ಕೊಂಡು ಹೋಯ್ತವ ತೇಜಮ್ಮ.
ಮಾಡ್ಕೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ.
ತೇಜಮ್ಮ ಕಿತ್ಕೊಂಡು ಹೋಯ್ತು. ಓ, ಗಾಯ ಆಗಿದೆ.
ಹೀಗೆ ನೀರೆಲ್ಲ ಚೆನ್ನಾಗಿ ಸೋಸ್ಕೊಂಡು ಖಾಲಿ ಇರುವಂಥ ಪಾತ್ರೆಗೆ ಬೆಣ್ಣೆನ ಹಾಕ್ಕೊಳ್ಳಿ. ಸೊ ಈಗ ಗ್ಯಾಸ್ ಸ್ಟವ್ನ ಹಚ್ಚೋಣ. ಸ್ವಲ್ಪ ಕಮ್ಮಿ ಫ್ಲೇಮ್ ಮಾಡ್ಕೊಳ್ಳಿ, ಸ್ಲೋ ಮಾಡ್ಕೊಳ್ಳಿ, ಅದು ಕರ್ಗೋವರೆಗೂ. ಮೆಲ್ಲೆ ಮೆಲ್ಲೆ ಕರಗ್ತಾ ಇದೆ ಬೆಣ್ಣೆ.
ಎಷ್ಟು ಚೆನ್ನಾಗಿ ಯೆಲ್ಲೋ ಕಲರ್ ಇದೆ ನೋಡಿ ಬೆಣ್ಣೆ. ನಾವು ಹೊರಗಡೆ ತಗೋತೀವಿ ಅಂತೇಳಿದ್ರೆ ಎಷ್ಟು ಚೆನ್ನಾಗಿರಲ್ಲ
ಹೋಗ್ತೀನಿ ಬೆಂಗಳೂರಿಗೆ ಹೋಗ್ತೀನಿ. ನಾನು ಅಲ್ಲಿ ಹೋದಕ್ಕಾಗ ಒಂದು ದಿವಸ ಬರೋದಿಲ್ಲ ಅಂತ ಹೇಳ್ತೀಯ ನೀನು. ನಂಗೆ ಅದೇ ಬೇಜಾರಾಗೋದು. ಈಗ ಬರ್ತಾಳೆ ನೀನು ನಿಮ್ಮ ಮನೇಲಿ ಯಾರು ನೋಡೋಕೆ ಬರ್ತೀಯ?
ನೋಡಿ. ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಬೆಂದಮೇಲೆ ಇದಕ್ಕೆ ಮಾಡಿರುವಂಥ ಪೌಡ್ರನ್ನು ಹಾಕೊಳ್ಳೋಣ. ಇದು ಮನೆಯಲ್ಲೇ ಮಾಡಿರುವ ತುಪ್ಪ ಕಾಯಿಸೋಕ್ಕೆ ಅಂತಲೇ ಮಾಡಿಟ್ಕೊಂಡಿರೋ ಪೌಡ್ರ್ ಇದು. ಇದೊಂದು ಎರಡು ಮೂರು ಸ್ಪೂನ್ ಹಾಕ್ತೀನಿ. ನಾವು ಮಾಡಿ ಇಟ್ಕೊಂಡಿರ್ತೀವಿ, ಯಾವಾಗ ಬೇಕು ಕಾಯಿಸ್ಕೊಳ್ಳುವಾಗ ಹಾಕೊಬೋದು ಅಂತೇಳಿ, ರಿಸ್ಕ್ ಆಗಿಬಿಡುತ್ತೆ ಅಂತ ಮಾಡಿಟ್ಕೊತೀವಿ. ಹಾಗೆ ಒಂದು ವೀಳ್ಯದೆಲೆನ ಕಟ್ ಮಾಡಿ ಹಾಕಬೇಕು, ಟೇಸ್ಟಾಗಿರುತ್ತೆ. ಫ್ಲೇಮ್ನ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗೆ ಒಂದೆರಡು ಉಪ್ಪು. ಇವಾಗ ಚೆನ್ನಾಗಿ ಇದೆಲ್ಲ ಮಡ್ಡಿ ನೋಡಿ,
ಆಟಾಡ್ಯಾ ಬೇಕಾ? ಹಸಿವು
ಎಲ್ಲ ಕೆಳಗೆ ಬರಬೇಕು ಮಡ್ಡಿ. ಆಗ ತುಪ್ಪ ಕಾದಿದೆ ಅಂತ ಅರ್ಥ. ಆಲ್ಮೋಸ್ಟ್ ಆಗ್ಲಿಕ್ಕಾಯಿತು ನೋಡ್ಬೋದು, ಆಗಿದೆ ತುಪ್ಪ. ಇವಾಗ ಒಂದು ಬಾಕ್ಸಿಗೆ ಹಾಕೊಳ್ಳೋಣ. ಸೊ ಒಂದು ಬಾಕ್ಸಿಗೆ ಶೋಧಿಸ್ತಾ ಇದ್ದೀನಿ.
ಏನು ಮಾಡೋದು ಅಂತ
ಸೊ ತುಪ್ಪ ರೆಡಿ. ಸ್ವಲ್ಪ ಫೈನಲಿ ಮನೇಲಿ ಮಾಡಿರುವಂಥ ತುಪ್ಪ ರೆಡಿಯಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Take care.